ಇವತ್ತು ಅಮ್ಮೇರಹಳ್ಳಿ ಗ್ರಾಮದಲ್ಲಿ ಹತ್ತು ಲಕ್ಷದ ರೂಪಾಯಿದು ಸಿ ಸಿ ಡ್ರೈನು ಮತ್ತು ರಸ್ತೆ ಎಸ್ ಟಿ ಕಾಲೋನಿಯಲ್ಲಿ ಒಂದು ಗುದ್ಲಿ ಪೂಜೆ ನಡೆಯಿತು ಇವತ್ತು. ಒಂದು ಶ್ರೀನಿವಾಸ ಗೌಡ್ರು ಇದ್ದಾಗ ಆವಾಗ ಇದಾಗಿದ್ದು ಕೆಲಸಗಳಾಗಿದೆ. ಬಟ್ ಇವಾಗ ಅದನ್ನು ಅನುಮೋದನೆ ಇವಾಗ ಬಂದಿದೆ. ಸೊ ಅದರಿಂದ ಒಂಥರ ಒಂದು ಬೆಳಗ್ಗೆನೇ ಒಂದು ಶುಭ ಸುದ್ದಿ. ಈ ಊರಲ್ಲಿ ಒಂದು ಕೆಲಸ ಒಳ್ಳೆ ಕೆಲಸ ಆಗ್ತಾಯಿದೆ. ಎಲ್ಲರಿಗೂ ನನ್ನ ನಮ್ಮ ಸದಸ್ಯರಿಗೆ, ನಮ್ಮ ಪಂಚಾಯತಿ ಸದಸ್ಯರಿಗೆ ಹಾಗೂ ನಮ್ಮ ಎಮ್ ಎಲ್ ಎ ಮಂಜಣ್ಣ ಅವ್ರಿಗೆ ಮತ್ತು ನಮ್ಮ ಎಮ್ ಎಲ್ ಸಿ ಅನಿಲ್ ಅವ್ರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಒಂದೆರಡು ಮಾತು ಮಾತಾಡಿ ನಾನು ಮುಗಿಸ್ತೇನೆ.
ಸರ್, ಈ ವರ್ಕ್ ಇನ್ನು ಎಷ್ಟು ದಿವ್ಸದಲ್ಲಿ ಕಂಪ್ಲೀಟ್ ಆಗುತ್ತೆ ಮತ್ತು?
ಸರ್, ಇದೆಲ್ಲ ವರ್ಕ್ ಒಂದು ಟೂ ತ್ರೀ ಮಂತ್ಸಲ್ಲಿ ಮುಗೀತು ಸರ್.
ಹಾಂ.
ಟೋಟಲ್ ಹತ್ತು ಲಕ್ಷ ಎತ್ತಿನಹೊಳೆ ಪ್ರ ಎತ್ತಿನಹೊಳೆಯಲ್ಲಿ ಆಗಿರೋದು. ಶ್ರೀನಿವಾಸ ಗೌಡ್ರ ಮಗ ಮಂಜಣ್ಣ ಇದ್ದಾಗ ಎಲ್ಲರೂ ಸೇವಾಗಿದ್ದಾಗ ಅವ್ರ ಕೆಲಸ ಮಾಡಿ ಆಗಿದೆ. ಬಟ್ ಇವಾಗ ಅದು ಕಾ ಇವಾಗ ಕೆಲಸ ಅದು ಅನುಮೋದನೆಗೆ ಬಂದಿದೆ. ಅದರಿಂದ ಕೆಲಸ ಇವಾಗ ಶುರು ಮಾಡ್ತಾ ಇದ್ದೀವಿ.
ಅಮ್ಮೇರಹಳ್ಳಿ ಗ್ರಾಮದಲ್ಲಿ ಹಿಂದೆ ಆರು ತಿಂಗಳ ಹಿಂದೆ ಇದನ್ನು ಜಿ ಪಿ ಎಸ್ ಮಾಡ್ಕೊಂಡು ಹೋದರು.
ಜೋರಾಗಿ ಮಾತಾಡಿ.
ಎತ್ತಿನಹೊಳೆ ಯೋಜನೆಯಲ್ಲಿ ಕಾಮಗಾರಿ ಹತ್ತತ್ತು ಲಕ್ಷ ಊರಿಗೆ ಬಂದಿದೆ ಅಂತ ಹೇಳಿದಾಗ ನಾವೆಲ್ಲ ಕರ್ಕೊಂಬಂದು ಜಿ ಪಿ ಎಸ್ ಮಾಡಿ ಅಮ್ಮೇರಹಳ್ಳಿ ಗ್ರಾಮದ್ದು ಮತ್ತು ವಿಜಯನಗರ ಇವೆಲ್ಲ ಸರ್ವೆ ಮಾಡಿದ್ರಿ. ಆ ವಿಜಯನಗರಕ್ಕೆ ಮೊನ್ನೆನೇ ಆಗಿದೆ, ಈಗ ಅಮ್ಮೇರಹಳ್ಳಿ ಗ್ರಾಮಕ್ಕೆ ಬಂದಿದೆ. ಹಂಗಾಗಿ ಅಮ್ಮೇರಹಳ್ಳಿ ಗ್ರಾಮದ ಎಸ್ ಟಿ ಕಾಲೋನಿಯಲ್ಲಿ ಎಸ್ ಟಿ ಪಿ ಅಮೌಂಟಲ್ಲಿ ಇದನ್ನು ಡ್ರೈನ್ ಮತ್ತು ಸಿ ಸಿ ರಸ್ತೆ ಎರಡೂ ಕಾಮಗಾರಿ ಈಗ ಬಂದಿದೆ. ಬಂದಿರೋದ್ರಿಂದ ತುರ್ತವಾಗಿ ಒಂದು ವಾರದಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಇಂಜಿನಿಯರ್ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಅಮ್ಮೇರಹಳ್ಳಿ ಗ್ರಾಮದಲ್ಲಿ ಕೆಲಸಗಳಾಗಲಿ ಅಂತ ಹಾರೈಸಿ ನಮ್ಮ ಊರಿನ ಮುಖಂಡರಿಗೆ ವಂದಿಸಿ.